ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Rachana YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಬಂದು ಕೂದಲು ಬಗ್ಗೆ ನಾನೊಂದು ವಿಡಿಯೋ ಹಾಕ್ತಾಯಿದ್ದೀನಿ. ತಮ್ಮೇಲೆ ನೋಡಿರ್ತೀರಲ್ಲ, ನಾನು ಕೂದಲು ನೋಡಿ ಎಷ್ಟು ಉದ್ದ ಇದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಶೈನಿಂಗ್ ಆಗಿದೆ. ಹಾಗೆ ನಿಮಗೂ ಕೂದಲು ಬೇಕಾ? ನೀವು ಹೇಗೆ ಈ ಥರ ನಾನು ಕೂದಲು ಬೆಳೆಸ್ಕೊಂಡಿದ್ದೀನಿ, ಯಾವ ಎಣ್ಣೆ ಹಚ್ತೀನಿ ಅಂತ ನಿಮಗೊಂದು ಡೌಟ್ ಬಂದಿರುತ್ತೆ ಅಲ್ವಾ? ನಾನೇನು ಅಂತ ಇಂಥ ಕಾಸ್ಟ್ಲಿ ಪ್ರಾಡಕ್ಟ್ಗಳೇನು ಬಳಸೋಲ್ಲ. ನಾನು ಬಳಸೋದು ಬರೀ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಗೆ ನಾನೊಂದಿಷ್ಟು ನನಗೆ ಗೊತ್ತಿರೋಂಥ ಇಷ್ಟು ಐಟಮ್ಸ್ಗಳು ಹಾಕಿ ನಾನು ಎಣ್ಣೆನ ಕಾಯಿಸ್ತೀನಿ. ನಾನು ಬರೋಬ್ಬರಿ ಅಂದರೆ ಹತ್ತು ವರ್ಷದಿಂದ ನಾನು ಕೂದಲು ಎಣ್ಣೆನ ಕಾಯಿಸ್ತಾ ಇದ್ದೀನಿ. ಅದರಿಂದ ನನ್ನ ಕೂದಲು ಚೆನ್ನಾಗಿದೆ, ಆರೋಗ್ಯವಾಗಿದೆ. ಎಷ್ಟು ಉದುರುತ್ತೋ ಅಷ್ಟು ಚೆನ್ನಾಗಿ ಬೆಳೆಯುತ್ತೆ. ಬನ್ನಿ, ನಿಮಗೆ ಹೇಗೆ ಕಾಯಿಸ್ತೀನಿ ನಾನು ಕೊಬ್ಬರಿ ಎಣ್ಣೆ ಅಂತ ನಿಮಗೆ ತಿಳಿಸ್ತೀನಿ. ಬನ್ನಿ ನೋಡೋಣ.
ನೋಡಿ, ಜಾರಿಗೆ ನಾನು ದಾಸವಾಳ ಮತ್ತು ಒಂದು ಈರುಳ್ಳಿ, ಒಂದಿಷ್ಟು ಅಲೋವೆರಾ ಹಾಕ್ಕೊಂಡಿದ್ದೀನಿ. ನಂಗೆ ಅಲೋವೆರಾ ಸಾಕಾಗಿಲ್ಲ, ಅದಕ್ಕೆ ನಾನು ಇನ್ನೂ ಒಂದು ದೊಡ್ಡ ಎಲೆ ಅಲೋವೆರಾನ ಕಟ್ ಮಾಡಿ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ದೊಡ್ಡದಿದೆ ಎಲೆ. ಅದನ್ನು ಸೈಡ್ ಸೈಡಾಗಿ ಕಟ್ ಮಾಡಬೇಕು. ಅದು ಮುಳ್ಳಿರುತ್ತಲ್ಲ, ಆ ಸೈಡ್ ಫುಲ್ಲು ಕಟ್ ಮಾಡಬೇಕು. ಅದು ಮುಳ್ಳು ಕೈ ಚುಚ್ಚತ್ತೆ, ಹುಷಾರು ನೋಡ್ಕೊಂಡು ಕಟ್ ಮಾಡಿ. ಫುಲ್ಲು ಚುಚ್ಚತ್ತೆ, ಶಾರ್ಪಾಗಿರುತ್ತೆ ಮುಳ್ಳು. ನೋಡಿ, ಸೈಡ್ ಸೈಡಿಗೆಲ್ಲ ಕಟ್ ಮಾಡಿಕೊಂಡು ಅದನ್ನು ಮಧ್ಯಭಾಗ ಕಟ್ ಮಾಡಿ ಪೀಸ್ ಮಾಡ್ಕೊಳ್ಳಿ. ಪೀಸ್ ಮಾಡಿಕೊಂಡು ನೋಡಿ, ಸೆಂಟ್ರಲ್ಲಿರೋ ಫಸ್ಟು ಸ್ಟಾರ್ಟಿಂಗ್ ಇಟ್ಕೊಂಡು ನಾನು ಸಿಪ್ಪೆನೆಲ್ಲ ನೀಟಾಗಿ ಕಟ್ ಮಾಡ್ಕೊತೀನಿ. ಹಾಗೆ ಕಟ್ ಮಾಡಿಕೊಂಡು ಅದರಲ್ಲಿರೋ ಜೆಲ್ಲನ್ನು ನೀಟಾಗಿ ತಗೊಳ್ಳಿ. ತಗೊಂಡು ನೀಟಾಗಿ ತಗೊಳ್ಳಿ, ಮಣೆ ಇಟ್ಕೊಂಡು ಅದರಲ್ಲಿ ನೋಡಿ ಚಾಕು ಹಾಕ್ಬಿಟ್ಟು ಹಿಂಗೆ ತಕ್ಕೊಂಡು ನಾನು ತೋರಿಸ್ತೀನಿ ನೋಡಿ, ಅದೇ ಥರನೇ ನೀವು ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಒಂದು ಚೂರು ವೇಸ್ಟ್ ಆಗೋಲ್ಲ, ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಹಂಚಿಕೊಳ್ಳಿ. ನನ್ನ ಚಾನಲ್ ಹೇಗೆ ಬರ್ತಿದೆ ನೀವು ಹೇಳಿ ನನಗೆ. ನೋಡಿ, ನಾನು ಅದನ್ನೆಲ್ಲ ಕ್ಲೀನಾಗಿ ಆ ಥರ ತಗೊಂಡು ನೀಟಾಗಿ ನಾನು ಜಾರಿಗೆ ಹಾಕ್ಕೊತೀನಿ. ಜಾರಿಗೆ ಹಾಕ್ಕೊಂಡು ನೋಡಿ, ನಾನು ಇನ್ನೊಂದು ಸ್ವಲ್ಪ ಏನಾದ್ರು ಕರ್ಬೇವು ಇದ್ದರೆ ತೊಗೊಂಡು ಒಂದು ಹತ್ತು ಎಲೆ ಹಾಕ್ಕೊಳ್ಳಿ, ಜಾರಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನನ್ನ ಹತ್ರ ಕರ್ಬೇವು ಇಲ್ಲದೆ ಇರೋದ್ರಿಂದ ನಾನು ಕರ್ಬೇವು ಹಾಕಿಲ್ಲ, ಆದರೆ ನಂಗೆ ಇದೆ ಸಾಕು. ನಾನು ನೆಕ್ಸ್ಟ್ ಏನಾದ್ರು ಕರ್ಬೇವು ತಂದಾಗ ನಾನು ಪೇಸ್ಟ್ ಮಾಡಿಕೊಂಡು ನಾನು ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಎಣ್ಣೆಗೆ ನಾನು ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಪೇಸ್ಟ್ ಆದ ಮಾಡಾದಮೇಲೆ ಫುಲ್ಲು ನೀರು ಗೀರು ಏನು ಹಾಕೋಂಗಿಲ್ಲ, ಹಾಗೆ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ನೀರು ಒಂದು ಚೂರು ತಾಗಿಸೋ ಹಾಗಿಲ್ಲ. ನಾವೇನು ಅಲೋವೆರಾ ಜೆಲ್ ಕಟ್ ಮಾಡ್ಕೊಂತ ಅದೇ ಪೇಸ್ಟ್ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಬಂದಿದೆ ನೋಡಿ, ಇಷ್ಟು ಪೇಸ್ಟ್ ಬಂದಿದೆ ನೋಡಿ, ಕಲರು ಚೇಂಜ್ ಆಗಿಬಿಟ್ಟಿದೆ, ಚೆನ್ನಾಗಿದೆ, ನುಣ್ಣಗೆ ಪೇಸ್ಟ್ ಆಗುತ್ತೆ. ನಾವು ಅಂದ್ಕೊಂಡು ಅಲೋವೆರಾ ಜೆಲ್ಲು ಗಟ್ಟಿ ಇರೋದೇ ಪೇಸ್ಟ್ ಆಗೋಲ್ಲ ಅನ್ಗುತ್ತೆ, ಹಂಗೇನಿಲ್ಲ. ಜಾರ್ನಲ್ಲಿ ಇಟ್ಕೊಂಡು ಒಂದು ರೌಂಡ್ ಎರಡು ರೌಂಡ್ ತಿರ್ಗಿಸಿದ್ರೆ ನೀಟಾಗಿ ಪೇಸ್ಟ್ ಆಗುತ್ತೆ. ನೋಡಿ, ಸ್ಟವ್ ಹಚ್ಚಿದ್ದೀನಿ, ಸ್ಟವ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ನೀರು ಪಸೆ ಎಲ್ಲ ಹೋದ್ಮೇಲೆ ಒಂದು ಲೀಟ್ರ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆನ ಅದಕ್ಕೆ ಹಾಕಿ ಕಾಯ್ಸೋಕ್ಕೆ ಫುಲ್ ಹಾಕ್ಬಿಡಿ. ಕೊಬ್ಬರಿ ಎಣ್ಣೆ ರೇಟ್ ಜಾಸ್ತಿ ಆಗಿರೋದ್ರಿಂದ ಇಷ್ಟು ರೇಟ್ ಆಗಿದೆ ಕಣ್ರಿ, ಏನು ಮಾಡೋದು, ತಲೆಗೆಣ್ಣೆ ಹಚ್ಚಲೇಬೇಕು. ನೋಡಿ, ಹಾಕಿ ನಾನು ಪೇಸ್ಟ್ ರುಬ್ಬಿರೋ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆಲ್ಲ ಪೇಸ್ಟು ಫುಲ್ ಹಾಕ್ಕೊಂಡು ಕಾಯಿಸ್ಕೊಳ್ಳಿ. ಕಾಯಿಸೋದು ಅಂದರೆ ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ, ಮಿಕ್ಸ್ ಮಾಡಿದ್ಮೇಲೆ ಈ ಥರ ಬಂದಿತ್ತು. ನಾನು ಇನ್ನೂ ಸ್ಟವ್ ಹಚ್ಚಿಲ್ಲ, ಇವಾಗ ಹಚ್ಚಿ ನಿಮಗೆ ತೋರಿಸ್ತೀನಿ. ಸ್ಟವ್ ಹಚ್ಚಿ ಒಂದು ಅರ್ಧ ಹ್ಞೂ ಐದು ನಿಮಿಷ ಆಗಿದೆ ನೋಡಿ. ಐದು ನಿಮಿಷಕ್ಕೆ ನೋಡಿ ಈ ಥರ ಕುದಿ ಬರ್ತಾಯಿದೆ. ಐದು ನಿಮಿಷ ಆದಮೇಲೆ ಇನ್ನೊಂದು ಹತ್ತು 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 ನಿಮಿಷದ್ದು ಕುದಿ ನೋಡಿ ಇದು ಈ ಥರ ಕಾಣಿಸ್ತಾ ಇದೆ. ಬರ್ತಾ ಬರ್ತಾ ಹತ್ತು ನಿಮಿಷ ಆಗಿ ಅರ್ಧ ಗಂಟೆ ಮಿನಿಮಮ್ ಸಣ್ಣ ಉರಿನಲ್ಲೇ ನೀವು ಅದನ್ನು ಕಾಯಿಸಬೇಕು. ಅರ್ಧ ಗಂಟೆ ಆಯಿತು. ಅರ್ಧ ಗಂಟೆ ಆಗ್ಬಿಟ್ಟು ಇನ್ನೇನು ಅದನ್ನು ಫುಲ್ಲು ಮುಗಿಯೋಕ್ಕೆ ಬಂತು, ಇನ್ನೇನು ಸ್ವಲ್ಪ ಹೊತ್ತಷ್ಟೇ, ಇನ್ನೂ ಒಂದು ಎರಡು ಸೆಕೆಂಡಿಗೆ ಅದು ಫುಲ್ಲು ಕಲರೇ ಮೇಲೆ ಬರುತ್ತೆ ನೋಡಿ. ನಾವು ಹಾಕಿರೋ ಪೇಸ್ಟೆಲ್ಲ ಮೇಲೆ ಬಂದಿದೆ ನೋಡಿ, ಈ ಥರ ಆಗಿದೆ. ಎಲ್ಲ ಕುದ್ದಿದ್ದೆಲ್ಲ ಆಯಿತು. ನಾನು ಆಫ್ ಮಾಡಿ ಫುಲ್ ನೈಟು ಕಾಯಿಸಿದಲ್ವ, ಡೇ ತನಕ ಬಿಟ್ಟಿದ್ದೀನಿ. ಬೆಳಗ್ಗೆ ನೋಡಿ ಈ ಥರ ಆಗಿದೆ. ಬೆಳಗ್ಗೆ ಎತ್ಕೊಂಡು ನಾನು ಫುಲ್ಲು ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡು ಬಾಟ್ಲಿಗೆ ತೆಗೆದು ಹಾಕ್ಕೊತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನಸ್ಸುಗಳನ್ನ ಹಂಚ್ಕೊಳ್ಳಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹೇಗೆ ಬರ್ತಿದ್ದೆ ಕಮೆಂಟ್ ಮಾಡಿ. ನೋಡಿ, ನಾನು ಪ್ರತಿ ಸಲ ಯೂಸ್ ಮಾಡೋ ಬಾಟ್ಲಿದು ಮಿನಿಮಮ್ ಅಂದರೆ ಒಂದು ಮೂರು ವರ್ಷ ಆಯಿತು ನಾನು ಬಾಟ್ಲಿ ನೋಡಿದಾಗಿಲ್ಲ. ನಾನು ಇವಾಗ ಕಾಯಿಸಿರೋ ಎಣ್ಣೆ ಒಂದು ಲೀಟ್ರ್ ಫುಲ್ಲು ಎಷ್ಟು ಬರುತ್ತೆ ಗೊತ್ತಾ? ಫುಲ್ಲು ನಮ್ಮ ಮುಕ್ಕಾಲು ಭಾಗ ಬರುತ್ತೆ ನೋಡಿ. ನಾನೆಲ್ಲ ಸೋಸ್ಕೊಂಡು ಅದ್ರಲ್ಲಿ ಹಾಕಿ ನಿಮ್ಗೆ ತೋರಿಸ್ತೇನೆ. ಕಲರ್ ಒಂಚೂರು ಚೇಂಜ್ ಆಗುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ, ಮತ್ತು ಕೂದಲು ಸ್ಮೂತ್ ಆಗುತ್ತೆ, ಕೂದಲು ಶೈನಿಂಗ್ ಬರುತ್ತೆ, ಮತ್ತು ನಮ್ಮ ಕೂದಲು ಇದು ತಲೆ ಕೂಡ ತಂಪಾಗಿರುತ್ತೆ. ನೀವು ಕಾಯಿಸ್ಕೊಂಡು ಹಚ್ಚಿ ನೋಡಿ, ನೀವೇ ಹೇಳ್ತೀರ ಚೆನ್ನಾಗಿತ್ತು ಅಂತ. ಯಾಕಂದರೆ ಕೂದಲು ಎಷ್ಟು ಉದುರುತ್ತೆ ಅಷ್ಟೇ ಚೆನ್ನಾಗಿ ಬೆಳೆಯುತ್ತೆ. ನನ್ನ ಕೂದಲು ಉದ್ದ ಇದೆ, ಇವಾಗ ಡೆಲಿವರಿ ಆಗಿರೋದ್ರಿಂದ ಕೂದಲು ಉದುರುತ್ತೆ, ಅಂದರೂ ಚೆನ್ನಾಗಿ ಬರುತ್ತೆ ನೋಡಿ. ಇಷ್ಟೇ ಇಷ್ಟು ವೇಸ್ಟ್ ಬಂದಿದೆ, ಅದನ್ನೊಂದಿಷ್ಟು ಬಟ್ಟೆ ತೊಗೊಂಡು ಹಿಂಡ್ಕೊಂಡ್ರೆ ನೀಟಾಗಿ ಎಣ್ಣೆ ಬರುತ್ತೆ ನೋಡಿ. ನಾನು ಮುಕ್ಕಾಲು ಭಾಗ ಬಂತು ನೋಡಿ. ಇದು ಕೆಚಪ್ ಬಾಟ್ಲು ಕಣ್ರಿ ನಾನು ಯೂಸ್ ಮಾಡೋದು. ನೋಡಿ ಎಷ್ಟು ಬಂದಿದೆ ನೋಡಿ, ಮುಕ್ಕಾಲು ಭಾಗ. ಇವಾಗ ಅಮ್ಮಮ್ಮ ಅಂದರೆ ನನಗೊಂದು ಎಂಟು ತಿಂಗಳು ನನಗೆ ಬರುತ್ತೆ ಇದು ಸಾಕು. ನಾವು ಮನೇಲಿ ಐದು ಜನ ಇರೋದ್ರಿಂದ ನಮ್ಗೆ ಇದು ಸಾಕಾಗುತ್ತೆ. Thank you watching my channel.